ನಮಸ್ತೆ ಸರ್, ನನ್ನ ಹೆಸರು ಲೋಕೇಶ್ ಅಂತ, ವಯಸ್ಸು 48. ನನಗೆ ವಾರಕ್ಕೆ 3 ಸಲ ಡಯಾಲಿಸಿಸ್ ಆಯ್ತಿತ್ತು. ಇಲ್ಲಿ ಬಂದಾದ ಮೇಲಿಂದ ಶುಗರು ಫುಲ್ ಕಂಟ್ರೋಲ್ ಆಗಿದೆ. ಸಿಹಿ ಕಷಾಯ ಕೊಡ್ತಿರು, ಆಗಲೂ ನನಗೆ ಶುಗರು ಡೌನ್ ಆಗಿರಲಿಲ್ಲ, ನಾರ್ಮಲಾಗಿ ಶುಗರ್ ನಾರ್ಮಲಾಗಿ ಬಂದಿದೆ. ಅದೇ ಥರ ಡಯಾಲಿಸಿಸ್ 4 ಡಯಾಲಿಸಿಸ್ ಆಗಬೇಕಾಗಿರೋದನ್ನು ಈಗ ಸ್ಟಾಪ್ ಮಾಡಿ ನಿಲ್ಲಿಸವ್ರೆ. ಈಗ ಆರಾಮಾಗಿದ್ದೀನಿ. ಇದು ಮನೆಗಿನ್ನ ಒಳ್ಳೆ ವಾತಾವರಣ ಚೆನ್ನಾಗಿದೆ, ಆರಾಮಾಗಿದ್ದೀನಿ. ಇಲ್ಲಿ ನನಗೆ ಯಾವುದೂ ತೊಂದರೆ ಇಲ್ಲದೆ ಇವತ್ತು ಡಿಸ್ಚಾರ್ಜ್ ಆಗಿ ಹೋಗ್ತಾ ಇದ್ದೀನಿ.
ಶುಗರ್ ಡಯಾಲಿಸಿಸ್ ಮಾಡಿಸ್ಬೇಕಾದ್ರೆ ಏನಾಗ್ತದೆ ಸರ್?
ಡಯಾಲಿಸಿಸ್ ಮಾಡಿಸ್ಬೇಕಾದ್ರೆ ತುಂಬ ಸುಸ್ತಾಗೋದು, 5 ಅವರ್ ಹಂಗೆ ಮಲಗಿರಬೇಕು. ವಾರಕ್ಕೆ 3 ಡಯಾಲಿಸಿಸ್ ಆಗೋದು, ಯೂರಿನು ಬರ್ತಾ ಇರಲಿಲ್ಲ, ಮೋಷನು ಆಯ್ತಾ ಇರಲಿಲ್ಲ. ತೀರಾ ಕಷ್ಟ ಆಯ್ತಿತ್ತು ನಮಗೆ ಮೋಷನ್ ಹೋಗೋಕ್ಕೆ ಮತ್ತು ಯೂರಿನ್ ಹೋಗೋಕ್ಕೆ. ಇಲ್ಲಿ ಬಂದಾದ್ಮೇಲೆ ಇಲ್ಲಿಗೆಲ್ಲ ಫ್ರೀ ಆಯ್ತಿದೆ, ಮೋಷನು ಫ್ರೀ ಆಯಿತು, ಯೂರಿನು ಫ್ರೀ ಆಗಿದೆ, ಏನು ತೊಂದರೆ ಇಲ್ಲದೆ ಈಗ ಆರಾಮಾಗಿ ಇವತ್ತು ಡಿಸ್ಚಾರ್ಜ್ ಆಗಿ ಹೋಗ್ತಾ ಇದ್ದೀನಿ ನಾನು.
ಸರ್, ಡಯಾಲಿಸಿಸ್ ಮಾಡಬೇಕಾದ್ಮೇಲೆ ಶುಗರ್ ಎಷ್ಟಿತ್ತು ಸರ್?
ಡಯಾಲಿಸಿಸ್ ಮಾಡಿದಾದ್ಮೇಲೆ ಶುಗರು 4.87 ಇತ್ತು.
Daily creatinine sugar ಎಷ್ಟಿತ್ತು ಸರ್?
creatine ಶುಗರು 110 ಇತ್ತು.
ಓಕೆ, ಈಗ ಇಲ್ಲಿ ಬಂದಮೇಲೆ ಯೋಗನ ಬೆಟ್ಟಕ್ಕೆ ಬಂದಮೇಲೆ
ಇಲ್ಲಿ ಬಂದಾದಮೇಲೆ ಕಡಿಮೆ ಆಯಿತು, 90, 97
ಎಷ್ಟಿದೆ? ಓಕೆ.
ಹಿಂಗಾಯ್ತು ವೇರಿಯೇಷನ್.